ಮಖ ತೊಳೆಯೋಕ್ಕೂ ನೀರಿಲ್ಲ. ಕುಡಿಯೋ ನೀರಿಲ್ದಿರ ಬೆಂಗಳೂರು ಜನ ಗುಳೆ ಹೋಗ್ತಾ ಇದ್ದಾರೆ. ನಾನು ಒಬ್ಬ ಬೆಂಗಳೂರಿಯನ್, ನಾನು 50 ವರ್ಷದಿಂದ ನೋಡ್ತಾ ಇದ್ದೀನಿ. ಯಾವತ್ತೂ ಈ ರೀತಿ ಬೆಂಗಳೂರಿಂದ ಗುಳೆ ಹೋಗುವಂಥದ್ದನ್ನ ಮಾಧ್ಯಮದಲ್ಲಿ ಬಂದಂತ ಫೋಟೋಗಳು, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಬಂದಂತ ಚಿತ್ರಗಳನ್ನ ನಾನು ಯಾವತ್ತೂ ನೋಡಿ, first time in the history of the Bengaluru ಗುಳೆ ಹೋಗ್ತಾ ಇದ್ದಾರೆ. ನೀರಿಲ್ಲ, ನೀರಿಲ್ಲ, ಏನಿಲ್ಲ, ಏನಿಲ್ಲ ಅಂದ್ರೆ ನೀರಿಲ್ಲ, ನೀರಿಲ್ಲ. ಆ ಸ್ಥಿತಿ ಇವತ್ತು ಕರ್ನಾಟಕದಲ್ಲಿ, ಅದರಲ್ಲೂ ಹಳೆ ಮೈಸೂರು ಭಾಗದಲ್ಲಿ ಬಂದಿದೆ. ನಾನು ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವ್ರನ್ನ, ಸಿದ್ದರಾಮಯ್ಯನವ್ರನ್ನ, ಯಾಕಂದ್ರೆ ನನಗೆ ಕನ್ಫ್ಯೂಸ್ ಆಗಬಾರ್ದು ಒಂಚೂರು, ಯಾರು ಫಸ್ಟು ಯಾರು ಸೆಕೆಂಡು ಅಂತ ಗೊತ್ತಿಲ್ಲ, ಒಂದರದಲ್ಲಿದ್ದೀನಿ ನಾನು. ಯಾಕಂದ್ರೆ ಇವ್ರದ್ದು ಶಿಫ್ಟ್ ಚೇಂಜ್ ಆಗ್ಬೇಕಲ್ಲ, ಫಸ್ಟ್ ಶಿಫ್ಟ್ ಆದ್ಮೇಲೆ ಸೆಕೆಂಡ್ ಶಿಫ್ಟ್ಗೆ ಹೋಗ್ಬೇಕು. ಅದಕ್ಕೆ ಯಾವಾಗ ಯಾವ modi ನು ಮೊನ್ನೆ ಹೇಳಿದ್ದಾರೆ, CM, super CM, next CM ಅಲ್ಲ ಸರ್, ಆ ಥರದ್ದು ಶಾಡೋ CM ಈ ಥರದ್ದು. ಅದಕ್ಕೆ ಎನಿ ಟೈಮ್ ಇವ್ರು ಆಗ್ಬೋದು.
Mendu news network, ಸತ್ಯದ ಕನ್ನಡಿ.